ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಹೊಸ ಬಿಸ್ನೆಸ್ ಐಡಿಯಾ ಮುಂದೆ ನಿಮ್ಮ ಎದುರುಗಡೆ ಬಂದಿದ್ದೀನಿ. ಸಿಮೆಂಟ್ ಬಿಸ್ನೆಸ್ ಅಂತ ಹೇಳ್ಬೋದು. ಯಾವುದೇ ರೀತಿ ನೀವು ತಯಾರಿ ಮಾಡೋದು ಬೇಡ, ಖಾಲಿ ಡಿಸ್ಟ್ರಿಬ್ಯೂಷನ್ ಬಿಸ್ನೆಸ್ ಇದಾಗಿರುತ್ತೆ. ಒಳ್ಳೆ ವ್ಯಾಲ್ಯೂ ಕೂಡ ತಂದು ಕೊಡುತ್ತೆ, ಒಳ್ಳೆ ಪ್ರಾಫಿಟ್ ಕೂಡ ನಿಮಗೆ ಗೇನ್ ಮಾಡಿಕೊಡುತ್ತೆ ಸಿಮೆಂಟ್ ಬಿಸ್ನೆಸ್ಸು. ಗೋಡೌನ್ ಇಟ್ಕೊಬೇಕಾಗುತ್ತೆ ಸಿಮೆಂಟ್ ಬಿಸ್ನೆಸ್ ಅಂದರೆ. ಗೋಡೌನಲ್ಲಿ ಸಿಮೆಂಟ್ನ ಲೋಡ್ ಮಾಡಿಕೊಂಡು ನೀವು ಮಾರ್ಲಲ್ಲಿ ಶುರು ಮಾಡ್ಬೋದು. ಸ್ವಲ್ಪ ಮಟ್ಟಿಗೆ ಸರ್ಟಿಫಿಕೇಷನ್ಗಳು ಅದು ಏನಂದರೆ ಇದು ಬೇಕಾಗುತ್ತೆ, ಏನಂದರೆ ಸರ್ಟಿಫಿಕೇಟ್ಗಳು ಬೇಕಾಗುತ್ತೆ, GST TIN number, ಇದೇ ಥರ ಡಾಕ್ಯುಮೆಂಟೇಷನ್ ರೆಡಿ ಮಾಡಿಕೊಂಡು ಸಿಮೆಂಟ್ ಡೀಲರ್ಶಿಪ್ ತೊಗೊಳ್ಳೋಕ್ಕೆ ಇದು ಮಿನಿಮಮ್ ಬೇಕೇ ಬೇಕು. ಇನ್ಶೂರೆನ್ಸು, ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಎಲ್ಲ ಬೇಕೇ ಬೇಕು. ಯಾಕೆಂದರೆ ಸಿಮೆಂಟ್ಗಳು ತುಂಬ ಹಾಳಾಗೋ ಚಾನ್ಸ್ ಇರುತ್ತೆ. ನೀರು ಇಲ್ದಿರೋ ಜಾಗದಲ್ಲಿ ಗೋಡೌನ್ ಮಾಡ್ಕೊಳ್ಳೋದು ತುಂಬ ಅತಿ ಮುಖ್ಯ ಅಂತ ಹೇಳ್ಬೋದು. ಒಬ್ಬರು ಗೋಡೌನ್ ಕಾಯೋಕ್ಕೆ ಬೆಳಗ್ಗೆಯಿಂದ ರಾತ್ರಿ ಇಟ್ಟರೆ ನೀವು ಜಾಸ್ತಿ ಮಟ್ಟಕ್ಕೆ ಮಾಡಿದ್ರೆ ತುಂಬ ದುಡ್ಡನ್ನ ಇನ್ವೆಸ್ಟ್ಮೆಂಟ್ ಮಾಡ್ತೀರ ಅಂದರೆ ಒಬ್ಬರಿಂದ ಇಬ್ಬರು ಈ ಸೆಕ್ಯೂರಿಟಿ ಗಾರ್ಡ್ಗಳನ್ನ ಇಟ್ಕೊಳ್ಳೋದು ತುಂಬ ಮುಖ್ಯ. ಯಾಕಂದರೆ ನೀರು ಹೋಗೋದು, ಮಳೆ ಬಂದರೆ ಒಳಗೆ ಸೇರ್ಕೊಳ್ಳೋದು, ಆ ಕಳ್ಳರ ಕಾಟ ಇದೆಲ್ಲ ಜಾಸ್ತಿ ಇರುತ್ತೆ. ಏಕೆಂದರೆ ತುಂಬ ಜಾಸ್ತಿ ಮಾಲನ್ನ ತೊಗೊಳ್ಳೋ ಕಾರಣಕ್ಕೋಸ್ಕರ ಇದನ್ನ ಹೇಳಿದೆ. 5ರಿಂದ 6 ಲಕ್ಷ ರೂಪಾಯಿ ಸೆಕ್ಯೂರಿಟಿ ಡೆಪಾಸಿಟ್ ಕೂಡ ಇಟ್ಕೊತಾರೆ ಡೀಲರ್ಶಿಪ್ನ ತೊಗೋಬೇಕಾದ್ರೆ. ಡೀಲರ್ಶಿಪ್ ನೀವು ಯಾವ್ದು ತೊಗೊಬೋದು, ಹಲವಾರು ಬ್ರ್ಯಾಂಡ್ಗಳು ಕೂಡ ಇದೆ ಸಿಮೆಂಟಿದ್ದು, ಅಲ್ಟ್ರಾಟೆಕ್ಕು ಅದು ಇದು ಅಂತ ಸುಮಾರು ಬ್ರ್ಯಾಂಡ್ಗಳಿದೆ. ನೀವು ಯಾವ್ದು ಬೇಕಾದ್ರೂ ತೊಗೋಬೋದು. 5ರಿಂದ 6 ಲಕ್ಷದಷ್ಟು ಒಂದು ಮಾಹಿತಿ ಪ್ರಕಾರ ಸೆಕ್ಯೂರಿಟಿ ಡೆಪಾಸಿಟ್ನ ತೊಗೊತಾರೆ ಡೀಲರ್ಶಿಪ್ನ ತೊಗೋಬೇಕಾದ್ರೆ. ಕಂಪ್ನಿ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಡೀಲರ್ಶಿಪ್ನ ಹೆಚ್ಚಿನ ಮಾಹಿತಿ ತಿಳ್ಕೊಬೋದು, ಆಯಿತಾ? ಅಲ್ಲಿ ನಿಮ್ಗೆ ಯಾವುದು ಡೀಲರ್ಶಿಪ್ ಬೇಕು ಅದನ್ನೇ ತೊಗೊಳ್ಳಿ. ಹಾಗೂ ಇದರಲ್ಲಿ ಏನು ಗೊತ್ತಾ, ಜನವಸತಿ ಪ್ರದೇಶದಲ್ಲಿ ತೊಗೊಬೇಕಾ ಅಂದರೆ ಡೀಲರ್ಶಿಪ್ಪು, ಇಲ್ಲ ಒಂದು ಹೊಸ ಏರಿಯಾದಲ್ಲಿ, ಹೊಸ ಏರಿಯಾ ಅಲ್ಲಿ ಸ್ವಲ್ಪ ಫಾಸ್ಟ್ ಮೂವಿಂಗ್ ಇದೆ, ಮನೆಗಳು ಜಾಸ್ತಿ ಕಟ್ತಾ ಇದ್ದಾರೆ, ಹಾಗೂ ಅಲ್ಲಿ ಜಾಸ್ತಿ ಏನು ಈ ಥರ ಮನೆ ಕಟ್ಟೋ ಕೆಲಸಗಳು ಅವು ಇವು ಜಾಸ್ತಿ ಆಗ್ತಿದೆ. ಇವಾಗ ಹೊಸ ಹೊಸ ಏರಿಯಾ ಇದ್ದರೆ ಅಲ್ಲಿ ಮಾಡಿದ್ರೆ ನಿಮಗೆ ತುಂಬ ಚೆನ್ನಾಗಿ ಲಾಭ ತಂದುಕೊಡುತ್ತೆ. ಹಾಗೂ ಏನು ಗೊತ್ತಾ, ಅಲ್ಲಿ ಯಾರೇ ಬಿಲ್ಡಿಂಗ್ ಕಟ್ತೀರಂದರೆ ಮೇಸ್ತ್ರಿಗಳಿರ್ಬೋದು, ಕಾಂಟ್ರಾಕ್ಟರ್ ಇರ್ಬೋದು, ಜೊತೆಗೆ ಇಂಜಿನಿಯರ್ ಇರ್ಬೋದು, ಯಾರೇ ಇದ್ರೂ ಅವ್ರ ಜೊತೆಗೆ ಒಳ್ಳೆ ಕಾಂಟ್ಯಾಕ್ಟ್ನ ಬೆಳೆಸಿ ಅವ್ರಿಗೂ ಸ್ವಲ್ಪ ಪ್ರಾಫಿಟ್ ಶೇರಿಂಗ್ ಮಾಡಿದ್ರೆ ಅವ್ರಿಗೊಂದು ಸ್ವಲ್ಪ ಲಾಭನ ನೀವು ಬರೋ ಲಾಭನ ನೀವು ಅವ್ರಿಗೂ ಸ್ವಲ್ಪ ಶೇರ್ ಮಾಡಿದ್ರೆ ನಿಮಗೆ ಒಂದು ಚೀಲಕ್ಕೆ ಏನಿಲ್ಲ ಅಂದರೂ 30ರಿಂದ 40 ರೂಪಾಯಿ ಅಷ್ಟು ಲಾಭ ಬರುತ್ತೆ. ಆ ಲಾಭನ ಸ್ವಲ್ಪ ಮಟ್ಟಕ್ಕೆ ಶೇರ್ ಮಾಡಿದ್ರೆ ಅವರು ಕೂಡ ನಿಮ್ಮ ಹತ್ರನೇ ಕಳಿಸ್ತಾರೆ ಹುಡುಗರನ್ನ ತೊಗೊಂಬರೋಕ್ಕೆ, ಸಿಮೆಂಟ್ನ ತೊಗೊಳಕ್ಕೆ. ಪೇಂಟ್ ಶಾಪು, ಹಾರ್ಡ್ವೇರ್ ಶಾಪ್ಗೆ ಆದ್ಯತೆ ಕೊಡ್ತಾರೆ ಈ ಯಾವುದೇ ಸಿಮೆಂಟ್ ಕಂಪ್ನಿಗಳಿರ್ಬೋದು. ಯಾಕೆಂದರೆ ಅವ್ರು ಆಗಲೇ ಬಿಸ್ನೆಸ್ನ ಮಾಡ್ತಿರ್ತಾರೆ. ಪೇಂಟ್ ಮಾಡೋಕ್ಕೆ ಬರೋ ಅಂದರೆ ಕಸ್ಟಮರ್ಸ್ ಇರ್ತಾರಲ್ಲ, ಜೊತೆಗೆ ಮೇಸ್ತ್ರಿ ಅವರು ಇವರು ಪೇಂಟ್ ಅವರು. ಹಾರ್ಡ್ವೇರ್ ಶಾಪ್ಗಳಿಗೆ ಜಾಸ್ತಿ ಆದ್ಯತೆ ಕೊಡ್ತಾರೆ, ಯಾಕೆಂದರೆ ಹಾರ್ಡ್ವೇರ್ ಶಾಪಲ್ಲಿ ಕನ್ಸ್ಟ್ರಕ್ಷನ್ ಬರೋದಲ್ವ, ಆ ಕಾರಣಕ್ಕೋಸ್ಕರ. ನೀವು ಕೂಡ ಒಂದು ಮಟ್ಟಕ್ಕೆ ಚೆನ್ನಾಗಿ ಮಾಹಿತಿ ತೊಗೊಂಡು ಶುರು ಮಾಡಿ. ನಾನು ಹೇಳಿದ್ನಲ್ಲ, ನೀರು ಬೀಳ್ದಿರೋ ಜಾಗದಲ್ಲಿ ಗೋಡೌನ್ ಮಾಡೋದು ತುಂಬ ಮುಖ್ಯ. ಕಂಪ್ನಿ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಏನು ಮಾಡಿದ್ರೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಕೂಡ ಕಳಿಸ್ತಾರೆ. ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ನೀವು ಓದ್ಕೊಂಡು ನಿಮಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ ಅಂದರೆ ಮಾತ್ರ ಓಪನ್ ಮಾಡಿ. ಹಾಗೆ ಇನ್ನೊಂದೇನೆಂದರೆ, ಹತ್ರದಲ್ಲಿ ಯಾರೋ ಒಂದು ಸಿಮೆಂಟ್ ಅಂಗಡಿ ಇದೆ, ಅಲ್ಲೋಗಿ ಒಂದು ಸ್ವಲ್ಪ ವಿಚಾರಿಸಿ. ಸಡನ್ನಾಗಿ ಏನೋ ಒಂದು ಶುರು ಮಾಡಬೇಕು, ಏನೋ ಒಂದು ಚಿಕ್ಕದಾಗಿ ಶುರು ಮಾಡಬೇಕು, ದುಡ್ಡಿದೆ 5 ಲಕ್ಷ 6 ಲಕ್ಷದಿಂದ ಪಟ್ಟನ್ ಶುರು ಮಾಡಬೇಕು, ಆ ಥರ ಮಾಡೋಕ್ಕೋಗ್ಬಿಡಿ.
ಏನಿಲ್ಲ ಅಂದರೂ ನಿಮಗೆ ಅಡ್ವಾನ್ಸು ಬಾಡಿಗೆ ಅವೆಲ್ಲ ಶುರು ಮಾಡಿದ್ರು ನಿಮ್ಗೆ 7ರಿಂದ 8 ಲಕ್ಷ ರೂಪಾಯಿ ಬೇಕಾಗುತ್ತೆ. ಒಳ್ಳೆ ಏರಿಯಾದಲ್ಲಿ ಮಾಡ್ತೀರಾ, ಗೋಡೌನ್ ಸೈಜು ಜಾಸ್ತಿ ಬೇಕು ಅಂದರೂ ಬೇಕಾಗುತ್ತೆ. ಒಂದು ನೀವು ಯಾರ ಹತ್ರ ಹೋದ್ರೂ ಕೆಲಸ ಕಲಿಬೇಕು ಅಂದರೆ ಒಂದು ವಾರ 2 ವಾರ ಕೂತ್ಕೊಳ್ಳಿ, ದುಡ್ಡಿದ್ರು ಇಲ್ಲದಿದ್ರು ಅದು ಸ್ವಲ್ಪ ಅವಮಾನ ಪಡ್ದಂಗೆ ಅವ್ರ ಹತ್ರ ಕೆಲಸ ಮಾಡಿ. ಒಂದು ವಾರ 2 ವಾರ ಅವ್ರಿಗೆ ಹೇಳಿ, ನಾನು ನೋಡಿ, ನಾನು ದುಡ್ಡೇನಂತ ಕೊಡಬೇಡಿ, ಸುಮ್ಮನೆ ನಾನು ನಿಮ್ಮದು ನೋಡ್ಕೊತೀನಿ, ನಾನು ಕೆಲಸನೂ ಮಾಡೋಕ್ಕೆ ಬೇಕಾದ್ರೆ ಕೆಲಸ ಮಾಡೋಕ್ಕೂ ರೆಡಿ ಅಂತ ಹೇಳಿ ಸುಮ್ಮನೆ ಅಲ್ಲಿ ಕೂತ್ಕೊಳ್ಳಿ, ಎಲ್ಲ ಅರ್ಥ ಮಾಡ್ಕೊಳ್ಳಿ. ಏಕೆಂದರೆ ಹೋಗ್ಬಿಟ್ಟು ದುಡ್ಡಿಸ್ಕೊಳ್ಳೋದು ಅದೆಲ್ಲ ಬಿಸ್ನೆಸ್ ಅಷ್ಟೇ ಅಲ್ಲ, ದುಡ್ಡಿಸ್ಕೊಳ್ಳೋದು ನಿಮ್ಗೆ A to Z ಗೊತ್ತಿರಬೇಕು. ಯಾವ ಥರ ಗೋಡೌನ್ ಮೇಂಟೈನ್ ಮಾಡಬೇಕು, ಯಾವ ಥರ ನೀವು ಯಾವ ಜಾಗದಲ್ಲಿ ಕಟ್ಟಬೇಕು, ಎಷ್ಟು ಫೀ ಇದಾಗುತ್ತೆ ಎಲ್ಲ ಅವರು ಕೂಡ ಒಂದು ವಾರ 2 ವಾರ ಜೊತೆ ಇದ್ದರೆ ಒಳ್ಳೆ ಮಾಹಿತಿ ಕೂಡ ನಿಮಗೆ ಶೇರ್ ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ಸಿಮೆಂಟ್ ಬಿಸ್ನೆಸ್ ಶುರು ಮಾಡೋಕ್ಕಿಂತ ಮುಂಚೆ ಹತ್ರದಲ್ಲಿ ಯಾರೇ ಮಾಡಿದ್ದಾರೆ ಆಗಲೇ ಮಾಡಿ ಅವರು ಚೆನ್ನಾಗಿ ಪ್ರಾಫಿಟ್ನ ಗಳಿಸ್ತಾರೆ ಅಂತ. ಅವ್ರು ಒಬ್ಬೊಬ್ರು ಏನು ಮಾಡ್ತಾರೆ, ಸುಮ್ಮ ಸುಮ್ಮನೆ ಪ್ರಾಫಿಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಸ್ವಲ್ಪ ಜನ ಏನು ಮಾಡ್ತಾರೆ, ಬಿಸ್ನೆಸ್ ಮಾಡೋರು ಸುಮ್ಮ ಸುಮ್ಮನೆ ಎಲ್ಲ ಸೂಪರಾಗಿ ನಡೀತಿದೆ ಅಂತಾರೆ, ಅಲ್ಲಿ ನೋಡಿದ್ರೆ ಲಾಸ್ ನಡೀತದೆ, ಲಾಸ್ ಆಗ್ತಿರುತ್ತೆ. ಆ ಕಾರಣಕ್ಕೋಸ್ಕರ ನೀವು ಒಂದು ವಾರ 2 ವಾರ ನೋಡಿಕೊಂಡ್ರೆ ನಿಮ್ಗೆ ಅರ್ಥ ಆಗುತ್ತಿದೆ ಲಾಸ್ ಬಿಸ್ನೆಸ್ಸಾ ಪ್ರಾಫಿಟ್ ಬಿಸ್ನೆಸ್ಸಾ ಅಂತ ನೀವೇ ಒಂಚೂರು ಕಣ್ಣಳತೆಯಲ್ಲೇ ಗೊತ್ತಾಗ್ಬಿಡುತ್ತೆ. ಯಾವುದೇ ಹೊಸ ಬಿಸ್ನೆಸ್ ನೋಡೋದು ಸಿಮೆಂಟ್ ಬಿಸ್ನೆಸ್ ಇದ್ದರೆ. ಆ ಕಾರಣಕ್ಕೋಸ್ಕರ ಮಾಹಿತಿನ ಹೇಳಿದೆ. ಈ ಥರ ಹೊಸ ಹೊಸ ಮಾಹಿತಿಗಳು ಹಾಗೆ ಹೊಸ ಹೊಸ ಬಿಸ್ನೆಸ್ ಐಡಿಯಾಗಳಿಗೋಸ್ಕರ ನನ್ನ ಅಕೌಂಟ್ನ ಫಾಲೋ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಒತ್ತಿದ್ರಿಂದ ಇದೇ ಥರ ಹೊಸ ಹೊಸ ಮಾಹಿತಿಗಳು ಕಮ್ಮಿ ಬಜೆಟಲ್ಲಿ ಹೇಗೆ ಬಿಸ್ನೆಸ್ ಓಪನ್ ಮಾಡೋದಕ್ಕೂ ಅಂತ ನಾನು ಕೂಡ ಮಾಹಿತಿ ಕೊಡ್ತೇನೆ. ನಾನು ಮಿಸ್ ಮಾಡ್ಕೊಬಾರ್ದು ಗೊತ್ತಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ.